ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪ್ರದೋಷ ಪೂಜೆ ಬಗ್ಗೆ ತಿಳಿಸ್ಕೊಡಿ, ಈ ಪೂಜೆಯನ್ನ ಮನೆಯಲ್ಲಿ ಮಾಡಬಹುದಾ ಅಂತ ತುಂಬಾ ಹಿಂದೆನೆ ವೀವರ್ಸ್ ಒಬ್ರು ಕೇಳಿದ್ರು. ಇವತ್ತು ಈ ಒಂದು ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಈಗ ತಿಳಿಸ್ತಾ ಇದ್ದೀನಿ ಅಂದ್ರೆ, ಇನ್ನೇನು ಇದೇ ತಿಂಗಳ 20ನೇ ತಾರೀಕು ಅಂದ್ರೆ 2024 ಮೇ 20ನೇ ತಾರೀಕು ಸೋಮವಾರ ಸೋಮ ಪ್ರದೋಷ ಇದೆ. ಹಾಗಾಗಿ ಯಾರಾದ್ರೂ ಮೊದಲನೇ ಬಾರಿಗೆ ಪ್ರದೋಷ ಪೂಜೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಈ ದಿನದಿಂದ ಶುರು ಮಾಡಬಹುದು. ಸೋಮವಾರನೇ ಪ್ರದೋಷ ಬಂದಿರೋದು ತುಂಬಾನೇ ಒಳ್ಳೇದು. ಸಾಕಷ್ಟು ದೋಷಗಳ ನಿವಾರಣೆಗೆ ಯಾರಾದ್ರೂ ಪೂಜೆಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಮಾಡಬಹುದು. ಅನುಕೂಲಕರವಾಗಿರ್ಲಿ ಅಂತ ಈಗ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಾಕಷ್ಟು ಮಾಹಿತಿಗಳನ್ನ ನೀವು ತಿಳ್ಕೋಬಹುದು. ಪ್ರದೋಷ ಅಂದ್ರೆ ಏನು, ಯಾವ ದಿನ ಪ್ರದೋಷವನ್ನ ಆಚರಣೆ ಮಾಡ್ಲಾಗತ್ತೆ, ಮತ್ತೆ ಯಾವ ಸಮಯದಲ್ಲಿ ನಾವು ಯಾವುದೇ ಪೂಜೆನ ಮಾಡಿದ್ರು ಕೂಡ ಒಂದು ಶುಭ ಮುಹೂರ್ತ ಅಂತ ಇರುತ್ತೆ. ಆದ್ರೆ ಈ ಒಂದು ಪ್ರದೋಷವನ್ನ ಮಾತ್ರ ಕೇವಲ 3 ಗಂಟೆಗಳ ಕಾಲ ಮಾತ್ರನೇ ಪೂಜೆಯನ್ನ ಮಾಡುವಂಥದ್ದು. ಹಾಗಾಗಿ ಯಾವ ಸಮಯದಲ್ಲಿ ಈ ಒಂದು ಪೂಜೆಯನ್ನ ಮಾಡಬಹುದು, ಮನೆಯಲ್ಲಿ ಮಾಡಬಹುದಾ ಅಥವಾ ದೇವಸ್ಥಾನಗಳಲ್ಲೇ ಮಾಡ್ಬೇಕಾ, ಯಾವ ರೀತಿ ಈ ಪೂಜೆಯನ್ನ ಮಾಡಬಹುದು ಅನ್ನುವಂಥ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗಾಗಿ. ಅಷ್ಟೇ ಅಲ್ಲದೆ ಯಾವ ಯಾವ ವಾರ ಪ್ರದೋಷ ಬಂದಾಗ ಎಂಥ ಫಲಗಳು ನಮಗೆ ಸಿಗುತ್ತೆ, ಯಾವ ಯಾವ ದೋಷಗಳ ನಿವಾರಣೆಗಾಗಿ ಪ್ರದೋಷ ಪೂಜೆಯನ್ನ ಮಾಡ್ಲೇಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ನೀವು ತಿಳ್ಕೋಬಹುದು. ಅಷ್ಟೇ ಅಲ್ಲದೆ ನಮ್ಮ ಯಾವುದೇ ಕೆಲಸಕ್ಕಾದ್ರೂ ನಮ್ಮ ಮನಸ್ಸು ಅನ್ನೋದು ತುಂಬಾನೇ ಮುಖ್ಯ. ಕೆಲವು ಸಲ ಧೈರ್ಯ ಮಾಡಿ ಯಾವುದೇ ಕೆಲಸಕ್ಕಾದ್ರೂ ಮುನ್ನುಗ್ಗುತ್ತೀವಿ, ಆದ್ರೆ ಕೆಲವು ಸಲ ಮುಂದೆ ಹೋಗೋದಕ್ಕೆ ಭಯ ನಮಗೆ. ಅಂದ್ರೆ ನಮ್ಮ ಮನಸ್ಸು ಅಷ್ಟು ಚಂಚಲವಾಗಿರುತ್ತೆ, ಸ್ಥಿರವಾಗಿರೋದೇ ಇಲ್ಲ. ಹಾಗಾಗಿ ಈ ರೀತಿಯ ದೋಷಗಳ ನಿವಾರಣೆಗೆ, ಯಾಕಂದ್ರೆ ಚಂದ್ರನನ್ನ ನಮ್ಮ ಮನಸ್ಕಾರಕ ಅಂತ ಹೇಳ್ತೀವಿ. ಚಂದ್ರನಿಗೆ ಅಧಿಪತಿ ಶಿವ. ಹಾಗಾಗಿ ಶಿವನನ್ನ ಪೂಜೆ ಮಾಡೋದ್ರಿಂದ ಜಾತಕದಲ್ಲಿ ಏನಾದ್ರೂ ಚಂದ್ರನ ದೋಷ ಇತ್ತು ಅಂದ್ರೆ ಅದರಿಂದ ಏನಾದ್ರೂ ಮನಸ್ಸು ಚಂಚಲವಾಗಿರೋದು, ಕೆಟ್ಟ ಕೆಟ್ಟ ಆಲೋಚನೆಗಳು ಬರುವಂಥದ್ದು, ನೆಮ್ಮದಿನೇ ಇಲ್ಲ, ಯಾವುದೇ ಕೆಲಸ ಮಾಡ್ಬೇಕು ಅಂತ ಅನ್ಸೋದೇ ಇಲ್ಲ, ತುಂಬಾನೇ ಸೋಮಾರಿತನ. ಇದು ದೊಡ್ಡವ್ರಿಗಾದ್ರೂ ಆಗಿರಬಹುದು, ವಿದ್ಯಾರ್ಥಿಗಳಿಗಾದ್ರೂ ಆಗಿರಬಹುದು, ಸಣ್ಣ ಮಕ್ಳಿಗಾದ್ರೂ ಆಗಿರಬಹುದು, ಎಲ್ರಿಗೂ ಕೂಡ ಅನ್ವಯಿಸುತ್ತೆ. ಹಾಗಾಗಿ ಪ್ರದೋಷ ಪೂಜೆಯ ಮಹತ್ವವನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ತಿಂಗಳಿಗೆ 2 ಪ್ರದೋಷ ಬರುತ್ತೆ, ಒಂದು ಶುಕ್ಲ ಪಕ್ಷದಲ್ಲಿ, ಒಂದು ಕೃಷ್ಣ ಪಕ್ಷದಲ್ಲಿ. ಯಾವುದು ನಮಗೆ ಅನುಕೂಲಕರವಾಗಿರುತ್ತೋ ಆ ಒಂದು ಪ್ರದೋಷವನ್ನ ನಾವು ಆಚರಣೆ ಮಾಡಬಹುದು. ತಿಂಗಳಿಗೆ ಒಂದು ಪ್ರದೋಷವನ್ನ ಆಚರಣೆ ಮಾಡಿದ್ರು ಕೂಡ ಸಾಕು. ಆ ದಿನ ಉಪವಾಸವನ್ನ ಆಚರಣೆ ಮಾಡ್ಲೇಬೇಕಾಗತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿಯನ್ನ ಗಮನಿಸ್ಕೊಂಡು ಒಂದು ಪ್ರದೋಷವನ್ನ ಆಚರಣೆ ಮಾಡಿದ್ರೆ ಸಾಕಾಗತ್ತೆ. ನಮ್ಮ ಜೀವನದಲ್ಲಿ ಯಾವುದೇ ವ್ರತ ಪೂಜೆ ಮಾಡದೇ ಇದ್ರೂ ಕೂಡ ಒಂದು ಪ್ರದೋಷ ಪೂಜೆ, ಸಂಕಷ್ಟಹರ ಚತುರ್ಥಿ ಪೂಜೆ, ಮತ್ತೆ ಹುಣ್ಣಿಮೆ ಪೂಜೆ. ಹುಣ್ಣಿಮೆ ಅಂದ್ರೆ ಹುಣ್ಣಿಮೆಯಲ್ಲಿ ಮಾಡುವಂಥ ಸತ್ಯನಾರಾಯಣ ಸ್ವಾಮಿ ಪೂಜೆ. ಇದನ್ನ ಮನೇಲೇ ಮಾಡ್ಬೇಕು ಅಂತೇನಿಲ್ಲ. ಈ ಮೂರೂ ಪೂಜೆಗಳನ್ನು ಕೂಡ ದೇವಸ್ಥಾನಗಳಲ್ಲಿ ಸಾಮೂಹಿಕವಾಗಿ ಮಾಡ್ತಾ ಇರ್ತಾರೆ. ನಾವು ಅಲ್ಲಿ ನಮ್ಮ ಕೈಲಾದಷ್ಟು ಒಂದು ದುಡ್ಡನ್ನ ಕೊಟ್ಟು ಸೇವೆಗೆ ಅಂತ ಹೇಳಿ ದುಡ್ಡು ಕೊಟ್ಟು ನಾವು ಭಾಗವಹಿಸಿದ್ರೆ ಸಾಕು, ಸಂಪೂರ್ಣ ಫಲ ನಮಗೆ ಸಿಗುತ್ತೆ. ಎಲ್ರಿಗೂ ಕೂಡ ಮನೆಯಲ್ಲೇ ಎಲ್ಲಾ ರೀತಿ ಪೂಜೆಗಳನ್ನ ಮಾಡಿಸುವಂತ ಶಕ್ತಿ ಇರೋದಿಲ್ಲ ಅಲ್ವಾ? ಹಾಗಾಗಿ ಈ ರೀತಿ ಸಾಮೂಹಿಕವಾಗಿ ಮಾಡುವಂತ ಕಡೆ ನಾವು ಹೋಗಿ ಸೇರ್ಕೊಳ್ಳೋದು ಕೂಡ ತುಂಬಾನೇ ಒಳ್ಳೆ ಫಲ ಸಿಗುತ್ತೆ. ಇದರಿಂದ ನಮ್ಮ ಜೀವನದಲ್ಲಿ ನಾವು ಹೇಗ್ ಬದುಕಿದ್ವಿ ಅನ್ನೋದಕ್ಕಿಂತ ನಮ್ಮ ಕೊನೆ ದಿನಗಳು ಹೇಗಿತ್ತು ಅನ್ನೋದು ತುಂಬಾ ಮುಖ್ಯ. ವಯಸ್ಸಾದ್ರೂ ಕೂಡ ಆರೋಗ್ಯ ನಮಗೆ ತುಂಬಾ ಮುಖ್ಯ. ಯಾರಿಗೂ ತೊಂದರೆ ಕೊಡದ ಹಾಗೆ ನಮ್ಮ ಜೀವನಕ್ಕೆ ಮುಕ್ತಿ ಸಿಗೋದು ತುಂಬಾನೇ ಮುಖ್ಯ. ಹಾಗಾಗಿ ನಮ್ಮ ಜೀವನದಲ್ಲಿ ಒಂದು ಪ್ರದೋಷ ಪೂಜೆ, ಸಂಕಷ್ಟಹರ ಗಣಪತಿ ಪೂಜೆ, ಮತ್ತೆ ಹುಣ್ಣಿಮೆ ಪೂಜೆ ಅಂದ್ರೆ ಹುಣ್ಣಿಮೆಯ ಸತ್ಯನಾರಾಯಣ ಸ್ವಾಮಿ ಪೂಜೆ, ಈ ಮೂರನ್ನ ನಾವು ಮಾಡ್ತಾ ಬಂದ್ರೆ ಸಾಕು, ನಮ್ಮ ಜೀವನಕ್ಕೆ ಎಂಥದ್ದೇ ದೋಷಗಳಿದ್ರು ಕೂಡ ನಿವಾರಣೆಯಾಗಿ ಜೀವನದಲ್ಲಿ ಮುಕ್ತಿ ಸಿಗುತ್ತೆ, ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಇದಕ್ಕಿಂತ ಇನ್ನೇನ್ ಬೇಕು ಅಲ್ವಾ? ಹಾಗಾಗಿ ಈ ಒಂದು ಪ್ರದೋಷ ಪೂಜೆ, ಅದರಲ್ಲೂ ಸೋಮ ಪ್ರದೋಷ ಪೂಜೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರದೋಷ ಅಂದ್ರೆ ಏನು, ಯಾವ ಸಮಯದಲ್ಲಿ ಆಚರಣೆ ಮಾಡ್ತಾರೆ, ಈ ಒಂದು ಸಮಯಕ್ಕೆ ಯಾಕಿಷ್ಟು ಮಹತ್ವ ಇದೆ, ಬನ್ನಿ ತಿಳ್ಕೊಳ್ಳೋಣ. ವಾರದಲ್ಲಿ ಇರೋ ಅಂತ 7 ದಿನಗಳಿಗೂ ಕೂಡ ಒಂದೊಂದು ದಿನಕ್ಕೆ ಒಬ್ಬೊಬ್ಬ ದೇವತೆ ಅಧಿಪತಿಯಾಗಿರ್ತಾರೆ. ವಾರದ ಮೊದಲನೇ ದಿನ ಸೋಮವಾರಕ್ಕೆ ಚಂದ್ರ ಅಧಿಪತಿ. ಚಂದ್ರನನ್ನ ಸೋಮ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಚಂದ್ರನನ್ನ ನಾವು ಪೂಜೆ ಮಾಡುವಾಗ ಓಂ ಸೋಂ ಸೋಮಾಯ ನಮಃ ಅಂತ ಹೇಳ್ತಾ ನಾವು ಪೂಜೆ ಮಾಡಬೇಕು. ಚಂದ್ರ ಮನೋಕಾರಕ, ನಮ್ಮ ಮನಸ್ಸಿನ ಮೇಲೆ ಹಿಡಿತವನ್ನ ಸಾಧಿಸೋನು ಚಂದ್ರ. ಮನಸ್ಸಿನ ಏರಿಳಿತಗಳನ್ನ ನಿರ್ಧರಿಸೋದು ಕೂಡ ಚಂದ್ರ. ಅಂದ್ರೆ ಸಂಪೂರ್ಣ ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡೋ ಅಂತವನು ಚಂದ್ರ. ಹಾಗಾಗಿ ಚಂದ್ರನಿಗೆ ಅಧಿದೇವತೆಯಾದ ಶಿವನನ್ನ ನಾವು ಆರಾಧನೆ ಮಾಡೋದ್ರಿಂದ, ಶಿವ ಪೂಜೆಯನ್ನ ಮಾಡೋದ್ರಿಂದ ಚಂದ್ರನ ದೋಷ ನಿವಾರಣೆ ಆಗತ್ತೆ. ಈ ಕಾರಣಕ್ಕೇನೆ ಹೆಚ್ಚಾಗಿ ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ ಅನ್ನ ಮಾಡೋ ಅಂತ ಸಮಯದಲ್ಲಿ ಓಂಕಾರವನ್ನ ಹೇಳಬೇಕು ಅಥವಾ ಓಂ ನಮ ಶಿವಾಯ ಅಂತ ಹೇಳಬೇಕು ಅಂತ ಹೇಳುವಂಥದ್ದು. ಶುಕ್ಲ ಪಕ್ಷ ಅಥವಾ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯನ್ನ, ಈ ದಿನವನ್ನ ಪ್ರದೋಷ ದಿನ ಅಂತ ಕೂಡ ಹೇಳಲಾಗತ್ತೆ. ಅಂದ್ರೆ ಅಮಾವಾಸ್ಯೆ ಆಗಿದ್ದಂತ 13ನೇ ದಿನ, ಹುಣ್ಣಿಮೆ ಆಗಿದ್ದಂತ 13ನೇ ದಿನ, ತಿಂಗಳಲ್ಲಿ 2 ಪ್ರದೋಷ ನಮಗೆ ಬರುತ್ತೆ. ಅಂದ್ರೆ ತ್ರಯೋದಶಿ ತಿಥಿ ಯಾವ ದಿನ ಇರುತ್ತೋ ಆ ದಿನವೇ ಪ್ರದೋಷವನ್ನ ಆಚರಣೆ ಮಾಡಲಾಗುತ್ತೆ. ತ್ರಯೋದಶಿ ತಿಥಿ ಇರುವಂತ ದಿನದ ಗೋಧೂಳಿ ಸಮಯವನ್ನ ಪ್ರದೋಷ ಸಮಯ ಅಂತ ಹೇಳಲಾಗತ್ತೆ. ಈ ಒಂದು ಸಮಯದಲ್ಲೇನೆ ಶಿವನಿಗೆ ಅಭಿಷೇಕವನ್ನ ಮಾಡ್ತಾ ಪೂಜೆಯನ್ನ ಮಾಡ್ಲಾಗತ್ತೆ. ಇದನ್ನ ಪ್ರದೋಷ ಪೂಜೆ ಅಂತ ಹೇಳಲಾಗತ್ತೆ. ಈ ಒಂದು ಸಮಯದಲ್ಲಿ ನೀವು ಮನೆಯಲ್ಲೂ ಬೇಕಾದ್ರೂ ಪೂಜೆ ಮಾಡ್ಕೋಬಹುದು, ಅಥವಾ ಎಲ್ಲಾ ಶಿವನ ದೇವಸ್ಥಾನದಲ್ಲೂ ಕೂಡ ಪ್ರದೋಷ ಪೂಜೆ ನಡೀತಾ ಇರತ್ತೆ, ಅಲ್ಲಿ ಕೂಡ ನೀವು ಭಾಗವಹಿಸಬಹುದು. ಇನ್ನು ಈ ಪೂಜಾ ವಿಧಾನ ಹೇಗಿರುತ್ತೆ ಬನ್ನಿ ಅದನ್ನು ತಿಳ್ಕೊಳ್ಳೋಣ. ಪ್ರದೋಷ ಪೂಜೆಯನ್ನ ಸೂರ್ಯಾಸ್ತಕ್ಕೂ 1 ಗಂಟೆ ಮುಂಚೆ ಪ್ರಾರಂಭ ಮಾಡ್ತಾರೆ. ಅಂದ್ರೆ ಇನ್ನೇನು ಸೂರ್ಯಾಸ್ತ ಆಗತ್ತೆ ಅನ್ನೋದಕ್ಕಿಂತ 1 ಗಂಟೆಗೂ ಮುಂಚೆ ಪ್ರದೋಷ ಪೂಜೆಯನ್ನ ಪ್ರಾರಂಭ ಮಾಡ್ಲಾಗತ್ತೆ. ಈ ಒಂದು ಸಮಯದಲ್ಲಿ ಲಯಕಾರಕ ಶಿವನನ್ನ ಆರಾಧನೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮೊಳಗೆ ಇರುವಂತ ದುಷ್ಟ ಚಿಂತನೆಗಳು, ಬುದ್ಧಿಗಳು, ಸೋಮಾರಿತನ ಆಗಿರಬಹುದು, ಕೆಟ್ಟ ಆಲೋಚನೆಗಳು, ಇದೆಲ್ಲವೂ ಕೂಡ ಒಂದು ಲಯವಾಗತ್ತೆ, ನಿರ್ಮೂಲ ಆಗತ್ತೆ ಅನ್ನೋ ನಂಬಿಕೆ. ಹಾಗಾಗಿ ಪ್ರದೋಷ ಕಾಲದಲ್ಲಿ ದೇವಸ್ಥಾನಗಳಲ್ಲೇ ಆಗಲಿ ಮನೆಗಳಲ್ಲೇ ಆಗಲಿ ಶಿವನ ಆರಾಧನೆ ಮಾಡೋದು, ಶಿವನಿಗೆ ಅಭಿಷೇಕ ಮಾಡೋದು, ಬಿಲ್ವಾರ್ಚನೆಯನ್ನ ಮಾಡುವಂಥದ್ದು, ಈ ರೀತಿ ಮಾಡೋದು ಕೂಡ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಹಾಗಾಗಿ ಸಾಧ್ಯವಾದವರು ದೇವಸ್ಥಾನ ಹತ್ರದಲ್ಲಿದ್ರೆ ಹೋಗಿ ಆ ಪೂಜೆಯನ್ನ ನೋಡ್ತಾ ಭಾಗವಹಿಸಿ. ದೇವಸ್ಥಾನಗಳು ಹತ್ರದಲ್ಲಿ ಇಲ್ಲ ಅನ್ನೋರು ಮನೆಯಲ್ಲೇ ಕೂಡ ಶಿವಲಿಂಗವನ್ನ ಇಟ್ಕೊಂಡಿದ್ರೆ ಅಭಿಷೇಕವನ್ನ ಮಾಡ್ತಾ ಆ ಸಮಯದಲ್ಲಿ ಅಂದ್ರೆ ಹಸಿ ಹಾಲಿನಿಂದ ಅಭಿಷೇಕ ಮಾಡ್ಬೇಕು. ಪ್ರದೋಷದ ದಿನ ಶಿವನ ಅಭಿಷೇಕಕ್ಕಾಗಿ ಹಸುವಿನ ಹಸಿ ಹಾಲು, ತುಪ್ಪ, ಜೇನುತುಪ್ಪ, ಮೊಸರು, ಎಳನೀರು, ಅಕ್ಕಿ ಹಿಟ್ಟು, ಸಕ್ಕರೆ, ಗಂಧ, ನಿಂಬೆ ಹಣ್ಣು ಮತ್ತೆ ಪಂಚಾಮೃತ, ಕಬ್ಬಿನ ಹಾಲು ಈ ರೀತಿಯ ವಸ್ತುಗಳಿಂದ ಅಭಿಷೇಕವನ್ನ ಮಾಡಲಾಗತ್ತೆ. ಅಭಿಷೇಕದಲ್ಲಿ ಈ ವಸ್ತುಗಳನ್ನು ಉಪಯೋಗಿಸೋದ್ರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತೆ ಗೊತ್ತಾ? ಹಾಲನ್ನು ಉಪಯೋಗಿಸೋದ್ರಿಂದ ದೀರ್ಘಾಯಸ್ಸು ಅಂದ್ರೆ ಆಯಸ್ಸು ವೃದ್ಧಿಯಾಗತ್ತೆ. ತುಪ್ಪವನ್ನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಮೋಕ್ಷ ಸಿಗುತ್ತೆ. ಮೊಸರನ್ನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಸಂತಾನ ಫಲಗಳು ಸಿಗುತ್ತೆ. ಎಳನೀರನ್ನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗತ್ತೆ. ಅಕ್ಕಿ ಹಿಟ್ಟನ್ನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಸಾಲದಿಂದ ಮುಕ್ತಿ ಸಿಗುತ್ತೆ. ಸಕ್ಕರೆಯನ್ನ ಉಪಯೋಗಿಸೋದ್ರಿಂದ ಆರೋಗ್ಯ ಭಾಗ್ಯ ಹೆಚ್ಚಾಗತ್ತೆ. ಗಂಧವನ್ನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಲಕ್ಷ್ಮೀ ಕಟಾಕ್ಷ ಉಂಟಾಗತ್ತೆ. ಪಂಚಾಮೃತ ಅಭಿಷೇಕವನ್ನ ಮಾಡೋದ್ರಿಂದ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗತ್ತೆ. ನಿಂಬೆ ಹಣ್ಣನ್ನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಭಯ ನಿವಾರಣೆ ಆಗತ್ತೆ. ಇನ್ನು ಕಬ್ಬಿನ ಹಾಲನ್ನ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಶತ್ರುನಾಶ ಆಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕೆಲವೊಂದ್ಸಲ ನಮ್ಗೇನಾದ್ರೂ ಒಂದು ಪರಿಹಾರಕ್ಕಾಗಿ ನಾವು ಯಾರ ಹತ್ರ ಆದ್ರೂ ಕೇಳೋದಕ್ಕೆ ಹೋದಾಗ ಹೇಳ್ತಾರೆ, ದೇವ್ರಿಗೊಂದು ಅಭಿಷೇಕ ಮಾಡಿಸಿ, ಒಂದು ಪಂಚಾಮೃತ ಅಭಿಷೇಕ ಮಾಡಿಸಿ ಅಂತ. ನಾವ್ ಈ ರೀತಿ ಅಭಿಷೇಕ ಮಾಡಿಸೋದ್ರಿಂದ ಎಂತೆಂಥ ಸಮಸ್ಯೆಗಳು ನಮ್ಗೆ ದೂರ ಆಗತ್ತೆ, ಎಷ್ಟೆಲ್ಲ ಒಳ್ಳೆ ಫಲಗಳು ಸಿಗುತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ನಾವು ಅಭಿಷೇಕ ಮಾಡುವಂಥ ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ಒಂದೊಂದು ಶಕ್ತಿ ಇರುತ್ತೆ. ಹಾಗಾಗಿನೇ ಅಭಿಷೇಕವನ್ನ ದೇವರಿಗೆ ಮಾಡಿಸ್ಬೇಕು. ಈ ರೀತಿ ಪೂಜೆಗಳಲ್ಲಿ ಸಾಮೂಹಿಕವಾಗಿ ಭಾಗವಹಿಸ್ಬೇಕು. ನಾವು ಮನೆಯಲ್ಲಿ ಇಷ್ಟೆಲ್ಲ ವಸ್ತುಗಳನ್ನ ಅರೇಂಜ್ ಮಾಡ್ಕೊಂಡು ಅಭಿಷೇಕ ಮಾಡೋದಕ್ಕೆ ಕೆಲವು ಸಲ ಅನುಕೂಲ ಆಗದೇ ಇರಬಹುದು. ಹಾಗಾಗಿ ಸಾಮೂಹಿಕವಾಗಿ ಈ ರೀತಿ ದೇವಸ್ಥಾನಗಳಲ್ಲಿ ಪೂಜೆಗಳನ್ನ ಮಾಡುವಾಗ ನಾವು ಅಲ್ಲಿ ಭಾಗವಹಿಸೋದು ತುಂಬಾನೇ ಒಳ್ಳೆಯದು. ಇನ್ನು ಯಾವ ಯಾವ ವಾರದಲ್ಲಿ ಪ್ರದೋಷ ಬಂದ್ರೆ ಯಾವ ಫಲಗಳು ಸಿಗುತ್ತೆ, ಬನ್ನಿ ಅದನ್ನು ಕೂಡ ತಿಳ್ಕೊಳ್ಳೋಣ. ಈ ಒಂದು ಪ್ರದೋಷ ವ್ರತ ವಿವಿಧ ದಿನಗಳಿಗೆ ಅನುಗುಣವಾಗಿ ವಿಭಿನ್ನ ಮಹತ್ವವನ್ನ ಹೊಂದಿದೆ. ಹಾಗಾಗಿ ಈ ಒಂದು ಪ್ರದೋಷ ವ್ರತ ಯಾವ ದಿನ ಬಂದಿದೆ ಆ ದಿನಕ್ಕನುಗುಣವಾಗಿ ಅದರ ಹೆಸರು ಮತ್ತು ಮಹತ್ವ ಎರಡೂ ಕೂಡ ಬದಲಾಗತ್ತೆ. ಹಾಗಾಗಿ ಈ ಒಂದು ಪ್ರದೋಷ ದಿನ ಭಾನುವಾರ ಬಂದ್ರೆ ಅದನ್ನ ರವಿ ಪ್ರದೋಷ ಅಂತ ಕರೆಯಲಾಗತ್ತೆ. ರವಿ ಪ್ರದೋಷವನ್ನ ಆಚರಣೆ ಮಾಡೋದ್ರಿಂದ ಆ ವ್ಯಕ್ತಿ ದೀರ್ಘಾಯಸ್ಸು ಮತ್ತು ಉತ್ತಮ ಆರೋಗ್ಯವನ್ನ ಪಡಿಬಹುದು. ಇನ್ನು ಸೋಮವಾರ ಪ್ರದೋಷ ಬಂದ್ರೆ ಅದನ್ನ ಸೋಮ ಪ್ರದೋಷ ಅಥವಾ ಚಂದ್ರ ಪ್ರದೋಷ ಅಂತ ಕರೆಯಲಾಗತ್ತೆ. ಈ ಪ್ರದೋಷ ವ್ರತವನ್ನ ಆಚರಣೆ ಮಾಡೋದ್ರಿಂದ ಆ ವ್ಯಕ್ತಿಯ ಎಲ್ಲ ಆಸೆಗಳು ಕೂಡ ಈಡೇರುತ್ತೆ.
ಇನ್ನು ಮಂಗಳವಾರ ಪ್ರದೋಷ ಬಂದ್ರೆ ಆ ಒಂದು ಪ್ರದೋಷ ದಿನವನ್ನ ಭೌಮ ಪ್ರದೋಷ ಅಂತ ಕರೆಯಲಾಗುತ್ತೆ. ಈ ದಿನ ಉಪವಾಸ ಇದ್ದು ಈ ಒಂದು ವ್ರತ ಆಚರಣೆ ಮಾಡುವಂತ ವ್ಯಕ್ತಿಗೆ ಎಂಥದ್ದೇ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಅಂದ್ರೆ ರೋಗಗಳಿಂದ ಮುಕ್ತಿ ಆಗುತ್ತೆ. ಇನ್ನು ಬುಧವಾರ ಪ್ರದೋಷ ಬಂದ್ರೆ ಆ ದಿನವನ್ನ ಬುಧವಾರ ನಾವು ಈ ಒಂದು ಪ್ರದೋಷವನ್ನ ಆಚರಣೆ ಮಾಡೋದ್ರಿಂದ ಎಲ್ಲಾ ರೀತಿಯ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ. ಇನ್ನು ಗುರುವಾರದ ದಿನ ಪ್ರದೋಷ ಇದ್ರೆ ಆ ದಿನ ಉಪವಾಸ ಇದ್ದು ಈ ಒಂದು ವ್ರತವನ್ನ ಆಚರಣೆ ಮಾಡೋದ್ರಿಂದ ಆ ವ್ಯಕ್ತಿಯ ಶತ್ರುಗಳು ನಾಶ ಆಗ್ತಾರೆ. ಇನ್ನು ಶುಕ್ರವಾರ ಪ್ರದೋಷ ವ್ರತವನ್ನ ಆಚರಣೆ ಮಾಡುವಂಥವ್ರು ಅಂದ್ರೆ ಶುಕ್ರವಾರದ ದಿನ ಏನಾದ್ರೂ ಪ್ರದೋಷ ಬಂದ್ರೆ ಆ ದಿನ ಈ ಒಂದು ವ್ರತವನ್ನ ಆಚರಣೆ ಮಾಡೋದ್ರಿಂದ ಅದೃಷ್ಟ ವೃದ್ಧಿಯಾಗತ್ತೆ ಮತ್ತು ಆ ವ್ಯಕ್ತಿಗಳ ದಾಂಪತ್ಯ ಜೀವನದಲ್ಲಿ ಸುಖ ಶಾಂತಿ ನೆಲೆಸುತ್ತೆ. ಇನ್ನು ಶನಿವಾರ ಪ್ರದೋಷವನ್ನ ಆಚರಣೆ ಮಾಡುವಂಥವ್ರು, ಇದನ್ನ ಶನಿ ಪ್ರದೋಷ ಅಂತ ಕರೆಯಲಾಗುತ್ತೆ. ಈ ದಿನ ಸಂತಾನ ಫಲಕ್ಕೋಸ್ಕರ ಶನಿ ಪ್ರದೋಷವನ್ನ ಆಚರಣೆ ಮಾಡಬಹುದು. ಅಷ್ಟೇ ಅಲ್ಲದೆ ಶನಿ ದೋಷ ನಿವಾರಣೆಗೋಸ್ಕರ ಶನಿ ಪ್ರದೋಷವನ್ನ ಆಚರಣೆ ಮಾಡಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಯಾವ ದಿನ ಪ್ರದೋಷ ಬಂದಾಗ ನಾವು ಆಚರಣೆ ಮಾಡೋದ್ರಿಂದ ಎಂತೆಂಥ ಫಲಗಳು ಸಿಗುತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಈಗ ನೀವು ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ತಿಂಗಳಲ್ಲಿ ಬರುವಂತ ಎರಡು ಪ್ರದೋಷದಲ್ಲಿ ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆ ದಿನವನ್ನ ನೀವು ಆಚರಣೆ ಮಾಡ್ಕೋಬಹುದು. ಆದ್ರೆ ಪ್ರದೋಷ ಪೂಜೆ ಅಂತೂ ಜೀವನದಲ್ಲಿ ತುಂಬಾನೇ ಮುಖ್ಯವಾದ ಪೂಜೆ ಅಂತಾನೆ ಹೇಳ್ಬಹುದು. ಪುರಾಣದ ಪ್ರಕಾರ ಸೂತ ಮಹರ್ಷಿಗಳು ಗಂಗಾ ನದಿಯ ದಡದಲ್ಲಿರುವಂಥ ಶೌನಕಾದಿ ಋಷಿಗಳಿಗೆ ಈ ಒಂದು ವ್ರತದ ಬಗ್ಗೆ ತಿಳಿಸ್ತಾರೆ. ಕಲಿಯುಗದಲ್ಲಿ ಅಧರ್ಮ ತಾಂಡವವಾಡಿದ್ರೆ ಜನರು ಧರ್ಮದ ಹಾದಿಯನ್ನ ಬಿಟ್ಟು ಅನ್ಯಾಯದ ಹಾದಿಯಲ್ಲಿ ಸಾಗ್ತಾರೆ. ಹಾಗಾಗಿ ಈ ಒಂದು ಪ್ರದೋಷ ವ್ರತ ಮಾಡೋದ್ರಿಂದ ಅವ್ರಿಗೆ ಒಂದು ಉತ್ತಮವಾದ ದಾರಿದೀಪ ಆಗತ್ತೆ. ಶಿವನ ಆರಾಧನೆ ಮಾಡೋದ್ರಿಂದ ಪಾಪಗಳು ಪರಿಹಾರ ಆಗತ್ತೆ. ಜೀವನದಲ್ಲಿ ಬರುವಂತ ನಾನಾ ರೀತಿಯ ದುಃಖಗಳಿಂದ ಅವರಿಗೆ ಮುಕ್ತಿ ಸಿಗತ್ತೆ. ಹಾಗಾಗಿ ಈ ವ್ರತ ಕಲಿಯುಗದಲ್ಲಿ ಆಚರಣೆ ಮಾಡೋದು ತುಂಬಾನೇ ಅವಶ್ಯಕತೆ ಇದೆ ಅಂತ ಹೇಳಿ ಇದರ ಒಂದು ಮಹತ್ವವನ್ನ ತಿಳಿಸ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಪ್ರದೋಷ ಸಮಯದಲ್ಲಿ ಕೈಲಾಸ ಪರ್ವತದಲ್ಲಿರುವ ರಜತಗಿರಿಯಲ್ಲಿ ಶಿವ ನೃತ್ಯ ಮಾಡ್ತಾರೆ, ಅಂದ್ರೆ ತಾಂಡವ ನೃತ್ಯ ಮಾಡ್ತಾರೆ. ಹಾಗಾಗಿನೇ ಶಿವನಿಗೆ ನಟರಾಜ ಅಂತ ಕೂಡ ಹೆಸರು ಬಂದಿದೆ. ಹಾಗಾಗಿ ಶಿವನು ಸಂತೋಷವಾಗಿ ಇರುವಂತ ಈ ಒಂದು ಸಮಯದಲ್ಲಿ ಪ್ರತಿಯೊಬ್ಬರು ಕೂಡ ಶ್ರದ್ಧಾ ಭಕ್ತಿಗಳಿಂದ ಉಪವಾಸ ಇದ್ದು ಈ ಸಮಯದಲ್ಲಿ ಶಿವನನ್ನ ಪ್ರಾರ್ಥನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಅವರ ಕಷ್ಟಗಳು ಏನೇ ಇದ್ರೂ, ಅವರ ಇಷ್ಟಾರ್ಥಗಳು ಏನೇ ಇದ್ರೂ ಕೂಡ ಆ ಭಗವಂತ ಆದಷ್ಟು ಬೇಗ ಅದನ್ನ ಈಡೇರಿಸ್ತಾರೆ ಅನ್ನೋ ನಂಬಿಕೆ. ಹಾಗಾಗಿ ಜೀವನದಲ್ಲಿ ಪ್ರದೋಷ ಪೂಜೆ ತುಂಬಾನೇ ಮುಖ್ಯ. ಇದೇ ಮೇ 20ನೇ ತಾರೀಕು ಸೋಮವಾರ ಸೋಮ ಪ್ರದೋಷ ಇದೆ. ಹಾಗಾಗಿ ಜೀವನದಲ್ಲಿ ತುಂಬಾನೇ ಕಷ್ಟ ಅನುಭವಿಸ್ತಾ ಇದ್ದೀವಿ ಅಂತ ಅನ್ನೋರು ಪ್ರದೋಷ ಪೂಜೆಗಳನ್ನ ಮಾಡಿ ಹತ್ತಿರದಲ್ಲೇ ಇರುವಂತ ದೇವಸ್ಥಾನಗಳಲ್ಲಿ ವಿಚಾರಿಸ್ಕೊಂಡು ನೀವು ಪೂಜೆಯಲ್ಲಿ ಭಾಗವಹಿಸಿ. ಇನ್ನು ಮನೆಯಲ್ಲೇ ಪುಟ್ಟ ಶಿವಲಿಂಗನ ಇಟ್ಕೊಂಡಿದ್ದೀವಿ, ನಾವು ಮನೆಯಲ್ಲೇ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಕೂಡ ಯಾವ ರೀತಿ ಪೂಜೆ ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?